Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಏನಾಗ್ತಿದೆ ನಿಮ್ಮ ಪ್ರೀತಿಯಲ್ಲಿ, ವಾಟ್ಸ್ ಹ್ಯಾಪನಿಂಗ್ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ನಿಮ್ಮ ಪರ್ಸನ್ ಬಗ್ಗೆ ನೆನಪಿಸ್ಕೋತಾ ಇರಿ, ಈಗಿರೋ ಪ್ರೆಸೆಂಟ್ ಸಿಚುವೇಶನ್ನ ನೆನಪಿಸ್ಕೋತಾ ಇರಿ. ನೋಡೋಣ ಏನಿದೆ ನಿಮ್ಮಿಬ್ಬರ ಪ್ರೀತಿಯ ಸಂದೇಶ ಅಥವಾ what next ಅನ್ನೋದನ್ನು. Let us start. Okay. Oh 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 so ಕೆಲವೊಬ್ರು ಅನ್ಕೊತಾರೆ, ಈ ರೀಡಿಂಗಲ್ಲಿ ಈ ಥರ ಬರ್ತಿದೆ, ನಾನು ಈ ಥರ ಅಂದ್ಕೊಂಡಿರಲಿಲ್ಲ. ಸೊ ನಿಮ್ಮನ್ನು ನೀವು ಫೋರ್ಸ್ಫುಲಿ ಈ ಒಂದು ರೀಡಿಂಗಲ್ಲಿ ಫಿಟ್ ಮಾಡ್ಕೋಬೇಡಿ. ಸ್ಟಾರ್ಟಿಂಗಲ್ಲೇ ಗೊತ್ತಾಗತ್ತೆ ಇದು ನಿಮಗೆ ಮ್ಯಾಚ್ ಆಗ್ತಿದೆ ಅಂದರೆ ಮಾತ್ರ ಕಂಟಿನ್ಯೂ ಮಾಡಿ. ಸುಮ್ಮನೆ ನೀವು ಇದನ್ನು ನೋಡ್ಕೊಂಡು ಕನ್ಫ್ಯೂಸ್ ಮಾಡ್ಕೋಬೇಡಿ. ಹಾಗೆಯೇ ಇನ್ನು ಕೆಲವೊಬ್ರಿಗೆ ಹೆಂಗೆ ಅನಿಸುತ್ತೆ ಅಂದರೆ, ಎಸ್, ಇದು ಒಂದು guidance, I have to take correct action ಅನ್ನೋದಕ್ಕೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಿಮ್ಮ ಪ್ರೀತಿಯ ಪ್ರೆಸೆಂಟ್ ಸಿಚುವೇಶನ್, ನಿಮ್ಮ ಪಾರ್ಟ್ನರ್ ಆ್ಯಕ್ಷನ್, ಹಾಗೆಯೇ what universe message, ಇದು ನಿಮ್ಮ ಎನರ್ಜಿ, ಇದು ನಿಮ್ಮ person energy. Bottom of the deck, wow, Four of Wands, love, abundance, commitment, get together, missing energies. Okay, ನಿಮ್ಮ ಪ್ರೀತಿಯ ಪ್ರೆಸೆಂಟ್ ಸಿಚುವೇಶನ್ ಏನಿದೆ? ಓ ಮೈ ಗಾಡ್, ಕೆಲವೊಬ್ಬರಿಗೆ ಇದು ನ್ಯೂ ಬಿಗಿನಿಂಗ್ ಆಗಿರಬಹುದು, ಕೆಲವೊಬ್ಬರಿಗೆ ಇದೇ ಎಂಡ್ ಆಗಿರಬಹುದು. ಈ ಪ್ರೀತಿಯಲ್ಲಿ ಕನ್ಫ್ಯೂಷನ್ ಜೊತೆಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಅವ್ರು ನನ್ನ ಪ್ರೀತಿ ಮಾಡ್ತಾ ಇಲ್ಲ ಅಥವಾ ಅವರು ನನ್ನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ, ನಾನು ಮಾತ್ರ ಪ್ರೀತಿ ಬೇಕು ಅಂತ ಹೋಗ್ತಾ ಇದ್ದೀನಿ, ಅವ್ರಿಗೆ ಆ ಸೀರಿಯಸ್ನೆಸ್ ಇಲ್ಲ, I have to end this ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂದರೆ ಫ್ಯಾಮಿಲಿ ಪ್ರೆಷರಿಂದನೂ ಅಥವಾ ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದನೂ ಮೇ ಬಿ ಈ ಪ್ರೀತಿನ ಎಂಡ್ ಮಾಡಬೇಕು ಅಂತಲೂ ನೀವು ಯೋಚನೆ ಮಾಡಿರಬಹುದು. ಮೇ ಬಿ ಇಲ್ಲಿ ಕೆಲವೊಬ್ಬರಿಗೆ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಸಹ ಇದೆ. ಇದು ಪ್ರೆಸೆಂಟ್ ಎನರ್ಜಿ. ನಿಮ್ಮ ಪರ್ಸನ್ ಥಾಟ್ ಏನು ಯೋಚನೆ? Knight of Pentacles. Compromise ಆಗಿರಬಹುದು ಅಥವಾ ಸಾರಿ ಕೇಳೋದಾಗಿರಬಹುದು. ಮುಂಚೆ ಎಲ್ಲ ಈ ವ್ಯಕ್ತಿನೇ ಅವರಾಗವರೇ ಸಾರಿ ಕೇಳ್ಕೊಂಡು ಬರ್ತಾಯಿದ್ರು, ಅವರಾಗವರೇ ಕಮ್ಯುನಿಕೇಷನ್ ಮಾಡ್ತಾಯಿದ್ರು. ಈಗ ಹೆಂಗಾಗಿದೆ ಅಂದರೆ ಈಗೋ, ಅವ್ರಿಗೆ ತುಂಬ ಈಗೋ ಅಡ್ಡ ಬರ್ತಿದೆ. ಜೊತೆಗೆ ಒಂದು ಸ್ವಲ್ಪ ಅವರು ಈ ಪ್ರೀತಿಗೆ ಅಂದರೆ ನಾನಾಗಿ ನಾನು ಯಾಕೆ ಮೇಲ್ ಬಿದ್ದು ಮಾತಾಡಬೇಕು, ಅವರೇ ಮಾತಾಡಲಿ ಅಥವಾ ಅವರಿಗೆ ಬೇಕಾಗಿದ್ದರೆ ಮತ್ತೆ ಬರಲಿ, ನಾನಂತೂ ಹೋಗಲ್ಲ, ಈ ಥರ ಒಂದು ಹಠ ಅನ್ಬಹುದು ಅಥವಾ ಈಗೋ ಅನ್ಬಹುದು ಅಥವಾ ಓವರ್ ಆ್ಯಕ್ಟಿಂಗ್ ಅಂತಲೂ ಅನ್ಬಹುದು. ಈ ರೀತಿಯಾಗಿ ಈ ವ್ಯಕ್ತಿ ವರ್ತಿಸ್ತಾ ಇದ್ದಾರೆ. So what is the universe message? Universe ನಿಮ್ಗೆ ಏನು ಹೇಳಕ್ಕೆ ಟ್ರೈ ಮಾಡ್ತಿದೆ? Two of Cups, love. Yes, ಕೆಲವೊಂದು ಪ್ರೀತಿ ಹೇಗಿರುತ್ತೆ ಅಂದರೆ ಅಜಗಜಾಂತರ ವ್ಯತ್ಯಾಸ ಇರುತ್ತೆ, ಆದ್ರೂ ನೀವಿಬ್ಬರು ಒಂದು ಕನೆಕ್ಷನಲ್ಲಿ ಬಂದಿರ್ತೀರ. ಸೊ ಇದೆಲ್ಲದನ್ನು you have to face. Otherwise ಈ ಪ್ರೀತಿ, ಇವಾಗ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನೀರಿದೆ, ಇಲ್ಲಿ ನೀರಿಲ್ಲ. ಇದರ ಅರ್ಥ ಏನು ಅಂದರೆ ಕೆಲವೊಂದು ಸತಿ ತುಂಬಾ ಕಷ್ಟಕರ ಸಿಚುವೇಶನ್ ಬಂದ್ಬಿಡತ್ತೆ ಆ ವ್ಯಕ್ತಿನ ನಾವು ಡಿಸೈಡ್ ಮಾಡೋದಕ್ಕೆ ಅಥವಾ ಚೂಸ್ ಮಾಡೋದಕ್ಕೆ. ಆ ಟೈಮಲ್ಲಿ ಹೀಲಿಂಗ್ is important. And ಇಲ್ಲಿ ಲಯನ್ ಲಯನ್ ಪೋರ್ಟಲಲ್ಲಿ ನಿಮ್ಮ ಪ್ರೀತಿಯಲ್ಲಿ ಖಂಡಿತ ಮೇಜರ್ ಚೇಂಜಸ್ ಬರ್ತಿದೆ. ಲಯನ್ ಲಯನ್ ಪೋರ್ಟಲ್ಗೆ ನಾನು 88 ಬ್ರಾಸ್ಲೆಟ್ ಅಂದರೆ ಕರ್ಮ ರಿಲೀಸ್ ಬ್ರಾಸ್ಲೆಟ್ನ ಸಹ ಕೊಡ್ತೀನಿ. That also going to help you. ಇದರಿಂದನೂ ನಿಮ್ಮ ಪ್ರೀತಿಯಲ್ಲಿ ಬದಲಾವಣೆ ಬರುತ್ತೆ. ಕೆಲವೊಂದು ಸತಿ ಬ್ಯಾಡ್ ಕರ್ಮಾಸಿಂದನೂ ನೀವಿಬ್ಬರು ಒಂದಾಗಕ್ಕಾಗ್ತಿರಲ್ಲ, ಅಥವಾ ನಿಮ್ಮಿಬ್ಬರ ಮಧ್ಯೆ ಪದೇ ಪದೇ ರಿಪೀಟೆಡ್ ಪ್ಯಾಟ್ರನ್ಸ್ ಆಗ್ತಾ ಇರತ್ತೆ. ಓಕೆ, ಇದು ಯೂನಿವರ್ಸ್ ಮೆಸೇಜ್ ಆಗಿತ್ತು. ಇದು ನಿಮ್ಮ ಎನರ್ಜೀಸ್. ಫಸ್ಟ್ ನಿಮ್ಮ ಪಾರ್ಟ್ನರ್ ಎನರ್ಜೀಸ್ ನೋಡೋಣ. Four of Cups. ನಿಮ್ಮ ಪಾರ್ಟ್ನರ್ ಖಂಡಿತ ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಸ್ I told, ಅವರಿಗೆ ಒಂದು ಈಗೋ ಆಗಿರಬಹುದು ಅಥವಾ ಅವರಿಗೆ ಒಂದು ರೀತಿ ನಾನು ಯಾಕೆ ಮಾತಾಡಬೇಕು, ನಾನು ಯಾಕೆ ಹೋಗಬೇಕು. ಎಷ್ಟೊಂದು ಸತಿ ಅವ್ರ ಹತ್ರ ಆಪರ್ಚುನಿಟಿ ಇತ್ತು, ನಿಮ್ಮನ್ನು ಸಾರಿ ಕೇಳೋದಾಗಿರಬಹುದು, ಕಾಂಪ್ರಮೈಸ್ ಆಗೋದಾಗಿರ್ಬೋದು. ಬಟ್ ಅವ್ರು ನೋಡಿ ಎಷ್ಟು ಅಸಡ್ಡೆ ಅಂದರೆ ಅಷ್ಟು ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಥವಾ ಹಠನ ಸಾಧಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ನಾನು ಆ್ಯಕ್ಷನ್ ತೊಗೊಳ್ಳಲ್ಲ, ಅವರೇ ತಗೋಬೇಕು ಆ್ಯಕ್ಷನ್. ಅಂದರೆ ಅದಾಗದೇ ನನಗೆ ಬರಬೇಕು, ಈಗೇನಿದೆಯೋ ಪ್ರಾಬ್ಲಮ್ ಅದಾಗದೇ ಸಾಲ್ವ್ ಆಗಬೇಕು, ನನ್ನ ಲೈಫಲ್ಲಿ ಮುಂಚೆ ಹೆಂಗಿತ್ತೋ ಎಲ್ಲ ಹಾಗೆ ಆಗಬೇಕು. ಆ ರೀತಿಯಾಗಿ ಆ ವ್ಯಕ್ತಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸಿ, ಜೊತೆಗೆ ಅವರ ಪ್ರೆಸೆಂಟ್ ಸಿಚುವೇಶನ್ ಸಹ ಅಷ್ಟಾಗಿ ಸರಿಯಾಗಿಲ್ಲ. ಅವ್ರ ಮನೆಯ ಪರಿಸ್ಥಿತಿ ಆಗಿರಬಹುದು, ಫೈನಾನ್ಷಿಯಲ್ ಸ್ಟೇಟಸ್ ಆಗಿರಬಹುದು, ಇದು ಎಲ್ಲದನ್ನೂ ಅವರನ್ನು ಒಂದು ರೀತಿ ಕಟ್ಟಾಕಿದೆ. ಅವರಿಗೆ ಇದರಿಂದ ಆಚೆ ಬರಬೇಕು ಅಂದರೆ ನೋಡಿ, ಕಣ್ಣು ಕಟ್ಟಿದ್ದಾರೆ, ಇಲ್ಲೆಲ್ಲ ಸೋಡ್ಸ್ ಇದೆ, ಹಗ್ಗ ಕಟ್ಟಿದ್ದಾರೆ. ಎಗೇನ್ ನಾನು ಇದನ್ನ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಪ್ರೀತಿಯಲ್ಲಿ ಹೆಂಗಿರುತ್ತೆ ಅಂದರೆ ಯಾರು ಕಾಲ್ ಮಾಡಿರ್ತಾರೋ ಅವರೇ ಹೇಳ್ತಿರ್ತಾರೆ, ಮೇಡಮ್ ಪಾಪ ಅವ್ರ ಪರಿಸ್ಥಿತಿ ಹಾಗಾಗಿದೆ, ಮೇಡಮ್ ಪಾಪ ಅವ್ರಿಗೆ ಹಿಂಗಾಗಿದೆ, ಅವ್ರು ಒಳ್ಳೆಯವರು, ಬಟ್ ಅವ್ರ ಫ್ಯಾಮಿಲಿಯವ್ರು ಅರ್ಥ ಮಾಡ್ಕೋತಾ ಇಲ್ಲ. ಡಿಯರ್, ನಾನೇನು ಹೇಳ್ತಿದ್ದೀನಿ ಅಂದರೆ, ಕೆಲವೊಂದು ಸತಿ ಆ ವ್ಯಕ್ತಿ ಹೇಗೆ ಆ್ಯಕ್ಷನ್ ತೊಗೋಬಹುದು ಅಂದರೆ, ಕೈ ಕಟ್ಟಿದ್ದಾರೆ, ಕಣ್ಣು ಕಟ್ಟಿದ್ದಾರೆ, ಅರ್ಥ ಆಯಿತು, ಕಾಲಿಂದ ನಡಿಬಹುದು, ವಾಕ್ ಮಾಡಬಹುದು. ಆ್ಯಕ್ಷನ್ ತೊಗೋಬೇಕು ಅಂದರೆ ಯಾರನ್ನಾದರೂ ಸಪೋರ್ಟಿಗೆ ಕರಿಬಹುದು, ಅಂದರೆ ಬಾಯ್ ಓಪನ್ ಇದೆ. ನಾನು ಹೇಳೋದು ನಮಗೆ ಮೇಲ್ನೋಟಕ್ಕೆ ಸಿಚುವೇಶನ್ ಹೆಂಗೆ ಕಾಣುತ್ತೆ ಅವ್ರದ್ದು ಅಂತಂದರೆ, ಪಾಪ ಅವ್ರಿಗೆ ತುಂಬ ಫ್ಯಾಮಿಲಿ ಪ್ರೆಷರ್ ಇದೆ, ಅಥವಾ ಪ್ರೆಸೆಂಟ್ಲಿ ಅವರು ಪರ್ಸ್ನಲ್ ಲೈಫ್ ತುಂಬ ಉಂಡಾಗಿದೆ ಅಂತ. But still he or she can take action, but ಅವ್ರು ತಗೋತಾ ಇಲ್ಲ ಅಗೇನ್. ಸೊ ನಿಮ್ಮ ಎನರ್ಜೀಸ್ ಏನಿದೆ? Wow, Ace of Swords. ನೀವು ಯೋಚನೆ ಮಾಡ್ತಿದ್ದೀರಾ, ನಾನೇ ಮಾತಾಡಬೇಕು, ನಾನೇ ಅವ್ರ ಮನೆಗೆ ಹೋಗಿ ಪ್ರೀತಿ ಬಗ್ಗೆ ಹೇಳಬೇಕು, ಈ ಪ್ರೀತಿಯಲ್ಲಿ ಮುಂದೆ ಏನೇ ಆದ್ರೂ ನಾವಿಬ್ಬರು ಸ್ಟ್ಯಾಂಡ್ ತಗೋಬೇಕು, ನಾವಿಬ್ಬರು ಸ್ಟ್ರಾಂಗ್ ಆಗಿದ್ದರೆ ಅವ್ರ ಫ್ಯಾಮಿಲಿಯವ್ರನ್ನ ಒಪ್ಸೋಕ್ಕಾಗತ್ತೆ, ಇದ್ರ ಬಗ್ಗೆ ನಾನು ಮಾತಾಡಬೇಕು ಅನ್ನೋದು ನಿಮಗೆ ತುಂಬ ಇದೆ. ಕೆಲವೊಬ್ಬರು ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿದ್ದೀರಾ, ಕೆಲವೊಬ್ಬರು ಆ ವ್ಯಕ್ತಿ ಇನ್ನೂ ನಾನು ಸೆಟ್ಲ್ ಆಗಿಲ್ಲ, ನಾನು ಸೆಟ್ಲ್ ಆಗೋವರೆಗೂ you have to wait ಅನ್ನೋವಂಥದ್ದು, ಅಥವಾ ನೀವು ಆಲ್ರೆಡಿ ಸೆಟ್ಲ್ ಆಗಿದ್ದೀರಾ, ಆ ವ್ಯಕ್ತಿ ಹೇಳ್ತಾ ಇದ್ದಾರೆ ನನಗೀಗ ಮದುವೆ ಇಂಟ್ರೆಸ್ಟ್ ಇಲ್ಲ, you have to wait ಅಂತ. ಈ ಥರದ್ದಲ್ಲೂ ಸಹ ನಿಮ್ಮ ಲೈಫಲ್ಲಿ ವೆಯ್ಟಿಂಗ್ ಅನ್ನುವಂಥದ್ದು ಬಂದಿದೆ. But you are ready for marriage or commitment. Wow, yes, the sun card, yes, you are open for it. ನೋಡಿ, ನಿಮ್ಮ ಎನರ್ಜಿ ಹೇಗಿದೆ ಅಂದರೆ, ಯಾವುದೇ ರಿಸ್ಕ್ ತೊಗೊಳಕ್ಕೂ ರೆಡಿ, ಮಾತಾಡೋದಕ್ಕೂ ರೆಡಿ. ಆಮೇಲೆ ಅಗೇನ್ ನೀವು ಮಾಡದೇ ಇರೋ ಪೂಜೆಗಳಿಲ್ಲ, ನೀವು ಹೋಗದೇ ಇರೋ ದೇವಸ್ಥಾನ ಇಲ್ಲ, ಅಷ್ಟು ರಿಚುವಲ್ಸ್ ಮಾಡ್ತೀರಾ, ಯೂನಿವರ್ಸಲ್ ಪ್ರೇಯರ್ಸ್ನ ಮಾಡ್ತೀರಾ, ಏಂಜಲ್ಸ್ನ ಬಿಲೀವ್ ಮಾಡ್ತೀರಾ, ಹಾಗೆಯೇ ಸ್ಟ್ರಾಂಗಾಗಿ ಗುರುಗಳನ್ನು ನೀವು ನಂಬಿದ್ದೀರಾ. May be Raghavendra Swami, may be Anjaneya Swami, ಎನಿ ಗುರು, ಇದು ಎಲ್ಲ ರಿಲಿಜನ್ನವ್ರಿಗೂ ಬರುತ್ತೆ. ನಿಮ್ಮ ಗುರುಗಳು ಯಾರೇ ಆಗಿರಬಹುದು, ಅವರನ್ನು ನೀವು ತುಂಬ ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತೀರಾ. ಅಂದರೆ ಅವರಿಂದನೇ ನಮ್ಮ ಲೈಫಲ್ಲಿ ಒಳ್ಳೇದಾಗತ್ತೆ. ನೋಡಿ, ನಿಮ್ಮ ಪರ್ಸನ್ ಎನರ್ಜಿ ಅಂತ ಬಂದಾಗ ಇಲ್ಲಿ ಬ್ರೌನ್ ಕಲರ್ ಹಾರ್ಸ್ ಇತ್ತು. ನಿಮ್ಮ ಎನರ್ಜಿ ಅಂತ ಬಂದಾಗ ವೈಟ್ ಕಲರ್ ಹಾರ್ಸ್ ಇದೆ. ಅಂದರೆ ನಿಮಗೆ ಈ ಪ್ರೀತಿ ಬೇಕು, ಈ ಪ್ರೀತಿ ನನಗೆ ಸಿಕ್ಕಿದ್ರೆ ನಾನು ತುಂಬ ಚೆನ್ನಾಗಿರ್ತೀನಿ ಅನ್ನುವಂಥ ಎನರ್ಜಿಯಲ್ಲಿ ನೀವಿದ್ದೀರಾ. ಆ ಒಂದು ಪಾಸಿಟಿವಿಟಿ ನಿಮ್ಮಲ್ಲಿದೆ. ಹಾಗೆಯೇ ಈ ಪ್ರೀತಿಯಲ್ಲಿ ರೆಡ್ ಫ್ಲ್ಯಾಗ್ ಸಹ ಇದೆ. ಬಟ್ ಸ್ಟಿಲ್ ನಿಮ್ಗೆ ಹೆಂಗೆ ಅನ್ನಿಸ್ತಾ ಇದೆ ಅಂದರೆ, ಆದಷ್ಟು ಪ್ರಯತ್ನ ಮಾಡೋಣ, ಕೊನೆವರೆಗೂ ಈ ಪ್ರೀತಿನ ಉಳಿಸ್ಕೊಳ್ಳೋದಕ್ಕೆ ನನ್ನ ಕಡೆಯಿಂದ ಏನೆಲ್ಲ ಮಾಡೋಕ್ಕೆ ಸಾಧ್ಯನೋ I will do ಅನ್ನುವಂಥದ್ದು ನಿಮ್ಮ ಎನರ್ಜಿ. ಸೊ ಇದು ಇವತ್ತಿನ ಡಿಫ್ರೆಂಟ್ ಆಗಿರುವಂಥ ಲವ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ದರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.